ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಹಾಲಕ್ಷ್ಮಿ ಈ 6 ಸೂಚನೆ ಕೊಟ್ಟು ನಿಮ್ಮ ಮನೆಗೆ ಬರ್ತಾಳೆ. ನಿಮಗೂ ಈ ಲಕ್ಷಣಗಳು ಕಾಣಿಸಿದಲ್ಲಿ ನಿಮ್ಮ ಮನೆಗೂ ಆಕೆ ಬರ್ತಿದ್ದಾಳೆ ಅಂತ ಅರ್ಥ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಬಂದು ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ lakshmi ಬಾರಮ್ಮ. ಗಾನಕಲಾ ತಪಸ್ವಿ ದಿವಂಗತ ಪಂಡಿತ್ ಭೀಮ್ಸೇನ್ ಜೋಶಿಯವರು ಹಾಡಿರುವಂಥ ಈ ಹಾಡನ್ನ ಕೇಳ್ತಾ ಇದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಕಣ್ಮುಂದೆ ಬಂದು ನಿಂತಾಗಿರತ್ತೆ. ಈಗ ಹೇಳೋ ಈ ಲಕ್ಷಣಗಳನ್ನ ಸ್ವಲ್ಪ ಗಮನ ಇಟ್ಟು ನೋಡಿ. ಇವುಗಳೆಲ್ಲ ಅಂತಿಂಥ ಲಕ್ಷಣಗಳಲ್ಲ, lakshmi ನಿಮ್ಮ ಮನೆಯತ್ತ ಪಯಣ ಬೆಳೆಸಿರುವಂಥ ಲಕ್ಷಣಗಳಾಗಿವೆ. ಮನೇಲಿ ಹಕ್ಕಿಗಳು ಗೂಡು ಕಟ್ಟಿದ್ದಲ್ಲಿ ಅದು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ವಾಸಕ್ಕೆ ಸಿದ್ಧವಾಗಿದ್ದಾಳೆ ಅಂತ ಅರ್ಥ. ಹಕ್ಕಿಗಳ ಗೂಡು ಅಂದ ತಕ್ಷಣ ಎಲ್ಲಾ ಹಕ್ಕಿಗಳಲ್ಲ, ಪಾರಿವಾಳ ಬಿಟ್ಟು ಯಾವುದೇ ಹಕ್ಕಿ ನಿಮ್ಮ ಮನೆಯಲ್ಲಿ ಗೂಡು ಕಟ್ಟಿದ್ರೂ ಅದೇ ಅರ್ಥ ಬರುತ್ತೆ. ಹಾಗೆಯೇ ಆ ಗೂಡಲ್ಲಿ ಮೊಟ್ಟೆ ಇಟ್ಟಿದ್ದೇ ಆದಲ್ಲಿ ಅದು ಆ ಮನೆಗೆ ಶುಭ ಆಗಲಿದೆ ಅನ್ನೋ ಸೂಚನೆ ಕೊಡುತ್ತೆ. ಅರ್ಥಾತ್ ಆ ಮನೆಗೆ ಬೇರೆ ಬೇರೆ ಮಾರ್ಗದ ಮೂಲಕ ಹಣದ ಆಗಮನ ಆಗುವಂಥ ಸೂಚನೆ. ಆದ್ರಿಂದ ನಿಮ್ಮ ಮನೆಯ ಮೂಲೆಯಲ್ಲಿ ಹಕ್ಕಿಗೂಡು ಕಟ್ಟಿದ್ದೇ ಆದಲ್ಲಿ ಅದರಲ್ಲಿ ಮೊಟ್ಟೆ ಇಟ್ಟಿದ್ರೆ, ಇಲ್ಲ ಅದೇ ಮೊಟ್ಟೆಯಿಂದ ಮರಿಗಳು ಹೊರಗಡೆ ಬಂದಿದ್ದೇ ಆದಲ್ಲಿ ಅರ್ಥ ಮಾಡ್ಕೊಂಡ್ಬಿಡಿ, ನಿಮ್ಮ ದೌರ್ಭಾಗ್ಯದ ದಿನಗಳು ಮುಗೀತು ಅಂತ. ಈಗ lakshmi ಖುದ್ದು ನಿಮ್ಮ ಬಳಿ ಬಂದಿದ್ದಾಗಿದೆ ಅಂತ. ಎಲ್ರ ಮನೇಲಿ ಗೋಡೆಗಳ ಮೇಲೆ ಹಲ್ಲಿ ಇರೋದನ್ನ ನೋಡೇ ನೋಡಿರ್ತೀರ. ನಿಮ್ಮ ಮನೆಯಲ್ಲೂ ಆಗಾಗ ಲೊಚ್ಕೊಡೋದನ್ನ ಕೇಳಿರ್ತೀರ ಅಲ್ವಾ? ನೀವೇನಾದ್ರೂ ಸೂರ್ಯಾಸ್ತದ ನಂತರ 3 ಹಲ್ಲಿಗಳು ಒಟ್ಟಿಗೆ ಇರೋದು ನೋಡ್ಬಿಟ್ರೆ ಅರ್ಥ ಮಾಡ್ಕೊಂಡ್ಬಿಡಿ, ಈಗ ನಿಮ್ಮ ಮನೆಗೆ ನಿರಂತರವಾಗಿ ಸಂಪತ್ತಿನ ಆಗಮನ ಆಗುವಂಥ ಕಾಲ ಕೂಡ ಬಂದಿದೆ ಅಂತ. ನಿಮ್ಮದೇನಾದ್ರೂ ಹಣಕಾಸಿನ ಸಮಸ್ಯೆ ಇದ್ದಲ್ಲಿ ಅದ್ರಿಂದಾನೂ ನೀವು ಪಾರಾಗ್ಬಿಡ್ತೀರಿ ಅಂತ ಅರ್ಥ. ಅಷ್ಟೇ ಅಲ್ಲ, ಯಾರಾದ್ರೂ ನಿಮಗೆ ನಿಮ್ಮ ಹಣ ಕೊಡದೆ ಇಷ್ಟು ದಿನ ಕಾಡಿಸ್ತಾ ಇದ್ದಲ್ಲಿ ಈಗ ಅವರಾಗಿಯೇ ಬಂದು ನಿಮ್ಮ ಹಣವನ್ನ ವಾಪಸ್ ಕೊಡ್ತಾರೆ. ಇದೆಲ್ಲ ಅದ್ಹೇಗ್ ಸಾಧ್ಯ ಆಗುತ್ತೆ ಅಂತ ಯೋಚಿಸ್ತಿದ್ದೀರಾ? ಅದಕ್ಕೆ ಕಾರಣ ಮಹಾಲಕ್ಷ್ಮೀ ದೇವಿಯ ಆಗಮನ ನಿಮ್ಮ ಮನೆಯಲ್ಲಿ ಆಗಿರೋದ್ರಿಂದ ಒಂದೊಂದೇ ಶುಭ ಕಾರ್ಯಗಳು ನೆರವೇರ್ತಾ ಹೋಗ್ತಿರತ್ತೆ.
ಇನ್ನು ಸಂಜೆ ವೇಳೆ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ಮನೆಯೊಳಗೆ ಕಪ್ಪು ಇರುವೆಗಳ ಹಿಂಡು ಕಂಡು ಬಂದ್ರೆ ಅದನ್ನ ಅತ್ಯಂತ ಮಂಗಳಕರ ಚಿಹ್ನೆ ಅಂತ ಪರಿಗಣಿಸಲಾಗುತ್ತೆ. ಶೀಘ್ರದಲ್ಲೇ ನಿಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡೋದಲ್ದೆ ಅಲ್ಲೇ ನೆಲೆಸ್ತಾಳೆ ಅಂತ ಅರ್ಥ. ಹಾಗಾಗಿ ಇರುವೆಗಳನ್ನ ಓಡಿಸೋದಾಗ್ಲಿ ಇಲ್ಲ ಅದ್ರ ಮೇಲೆ ನೀರು ಹಾಕೋದಾಗ್ಲಿ ಮಾಡಬೇಡಿ. ಬದ್ಲಿಗೆ ಸಕ್ಕರೆ ಅಥವಾ ಹಿಟ್ಟನ್ನ ಹಾಕಿ. ಹೀಗೆ ಮಾಡೋದ್ರಿಂದ lakshmi ನಿಮ್ಮಿಂದ ಇನ್ನಷ್ಟು ಪ್ರಸನ್ನಳಾಗ್ತಾಳೆ. ತುಂಬಾ ಕಡಿಮೆ ಜನರಿಗೆ ಮಳೆ ಸುರಿಯುವಂತಹ ಕನಸು ಕಾಣಿಸುತ್ತೆ. ಈ ರೀತಿ ಮಳೆ ಸುರಿಯುವ ಕನಸು ಕಾಣಿಸಿದಲ್ಲಿ ಇದರ ಅರ್ಥ ನಿಮ್ಮ ಜೀವನದಲ್ಲಿ ಧನದ ವರ್ಷಾಧಾರೆ ಆಗಲಿದೆ ಅಂತ. ಅದೇ ರೀತಿ ನೀರು ಹರ್ಕೊಂಡು ಹೋಗ್ತಾ ಇದ್ದಲ್ಲಿ ನಿಮ್ಮ ಸಮಸ್ಯೆಗಳು ಅದೇ ರೀತಿ ಕೊಚ್ಚಿ ಹೋಗ್ಬಿಡುತ್ತೆ. ಹೀಗಾಗಿ ಮುಂದಿನ ಬಾರಿ ಏನಾದ್ರೂ ಮಳೆ ಸುರಿಯುವ ಕನಸಾಗಲಿ, ನೀರು ಹರಿದೋಗುವಂತಹ ಕನಸುಗಳು ಕಾಣಿಸಿದಲ್ಲಿ ನಿಮ್ಮ ಅನೇಕ ಸಮಸ್ಯೆಗಳಿಂದ lakshmi ನಿಮಗೆ ಮುಕ್ತಿ ಕೊಡಲಿದ್ದಾಳೆ ಅಂತ ತಿಳ್ಕೊಂಡ್ಬಿಡಿ. ಅದೇ ರೀತಿ ಬೆಳ್ಳಂಬೆಳಗ್ಗೆ ಏನಾದ್ರೂ ಕೆಂಪು ಸೀರೆ ಉಟ್ಟಿರುವಂತಹ ಮಹಿಳೆಯರು ಕನಸಲ್ಲಿ ಕಂಡು ಬಂದಿದ್ದೇ ಆದಲ್ಲಿ ಲಕ್ಷ್ಮಿಯ ಕೃಪೆ, ಆಶೀರ್ವಾದ ಇವೆರಡೂ ಆದಷ್ಟು ಬೇಗ ನಿಮ್ಮದಾಗಲಿದೆ ಅಂತ ಅರ್ಥ ಆಗುತ್ತೆ. ಕನಸಿನ ಮೂಲಕ ಲಕ್ಷ್ಮಿಯೇ ನಿಮಗೆ ತಾನು ಆಶೀರ್ವಾದ ಕೊಡ್ತೇನೆ ಅನ್ನೋ ಸೂಚನೆಯನ್ನ ಕೊಡ್ತಿರ್ತಾಳೆ. ಶಂಖದ ದನಿ ಕೇಳಿ ಬರೋದು ಕೂಡ ಲಕ್ಷ್ಮಿಯ ಆಗಮನದ ಸಂಕೇತವಾಗಿದೆ. ಇದೇ ಕಾರಣಕ್ಕೆ ಪೂಜಾ ಸಮಯದಲ್ಲಿ ಶಂಖವನ್ನ ಊದಿ ಲಕ್ಷ್ಮಿಗೆ ಆಹ್ವಾನ ಕೊಡಲಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲ ಪ್ರತಿನಿತ್ಯ ನಿಮ್ಮ ಪೂಜಾ ಸಮಯದಂದು ಶಂಖದ ದನಿ ಕೇಳಿ ಬಂದಿದ್ದೇ ಆದಲ್ಲಿ ಅದು lakshmi ನಿಮ್ಮ ಮನೆಯ ಬಳಿ ಬಂದಿದ್ದಾಗಿದೆ ಅನ್ನೋ ಅರ್ಥವನ್ನ ತಿಳಿಸುತ್ತೆ. ಅಲ್ಲದೆ ಶಂಖ ವಿಷ್ಣುವಿಗೂ ಪ್ರಿಯ ಆಗಿರೋದ್ರಿಂದ ಈ ದನಿ ಕೇಳಿಸಿದ್ದೇ ಆದಲ್ಲಿ lakshmi ಜೊತೆಗೆ ವಿಷ್ಣುವಿನ ಅನುಗ್ರಹಕ್ಕೆ ನೀವು ಪ್ರಾಪ್ತಿಯಾಗಲಿದ್ದೀರಿ ಅಂತ ಅನ್ಕೊಂಡ್ಬಿಡಿ. ಕನ್ಯೆಯರು ಅಂದ್ರೆ 9 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರು ಕಸ ಗುಡಿಸೋದು ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಅದು ಕೂಡ ಶುಭದ ಸೂಚನೆಯಾಗಿದೆ. ಪೊರಕೆ ಲಕ್ಷ್ಮಿಯ ಸ್ವರೂಪ ಅಂತ ಶಾಸ್ತ್ರಗಳಲ್ಲೂ ಹೇಳಲಾಗಿದೆ. ಆದ್ರಿಂದ ಕನಸಲ್ಲಿ ಇಲ್ಲ ನಿಜವಾಗಿಯೂ ಕಸ ಗುಡಿಸೋದು ಕಾಣಿಸ್ದಲ್ಲಿ ಅದು lakshmi ತನ್ನ ದೃಷ್ಟಿ ನಿಮ್ಮತ್ತ ನೆಟ್ಟಿದ್ದಾರೆ ಅನ್ನೋ ಸೂಚನೆಯಾಗಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಗೂಬೆ ಲಕ್ಷ್ಮೀ ದೇವಿಯ ವಾಹನ. ಇದೇನಾದ್ರೂ ನಿಮ್ಮ ಮನೆಯ ಸುತ್ತಮುತ್ತ ಕಾಣಿಸ್ಕೊಂಡಲ್ಲಿ lakshmi ಅಲ್ಲೇ ಎಲ್ಲೋ ಇದ್ದಾಳೆ ಅಂತ ಅರ್ಥ. ಆಕೆ ತನ್ನ ವಾಹನವನ್ನ ಮುಂಚೆ ಕಳುಹಿಸಿ ತಾನು ಬರೋದ್ರ ಬಗ್ಗೆ ಸೂಚನೆ ಕೊಡ್ತಿರ್ತಾಳೆ. ಈ ಲಕ್ಷಣಗಳಲ್ಲಿ ಒಂದಾದ್ರೂ ನಿಮಗೆ ಕಾಣಿಸ್ಕೊಂಡಿದ್ದಲ್ಲಿ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಏನು ಅಂತಂದ್ರೆ, ಮೊದಲು ಮದ್ಯಪಾನ, ಮಾಂಸಾಹಾರವನ್ನ ತ್ಯಜಿಸ್ಬಿಟ್ರೆ ಮಹಾಲಕ್ಷ್ಮಿ ಇನ್ನೂ ಪ್ರಸನ್ನಳಾಗಿ ನಿಮ್ಮ ಮನೆಗೆ ಬರ್ತಾಳೆ. ಇಲ್ಲವಾದಲ್ಲಿ lakshmi ನಿಮ್ಮ ಮನೆಗೆ ಕಾಲಿಟ್ರು ಅದೇ ಹೆಜ್ಜೆಯನ್ನ ಹಿಂದೆ ಇಟ್ಟು ಹಾಗೆಯೇ ಹೊರಟೋಗ್ಬಿಡ್ತಾಳೆ.
ಅಲ್ಲದೆ ನಿಮ್ಮ ಮನೆಗೆ ಗೃಹಲಕ್ಷ್ಮಿಯರು ಅಂದ್ರೆ ಹೆಣ್ಣು ಮಕ್ಕಳಿಗೆ ಅಪ್ಪಿ ತಪ್ಪಿ ಅಪಮಾನ ಮಾಡಬೇಡಿ. ಅವರನ್ನ ಆದರಿಸಿ ಆದಷ್ಟು ಸಂತೋಷವಾಗಿಟ್ಕೊಳ್ಳಿ. ಅನೇಕ ಬಾರಿ ಹೆಣ್ಣು ಮಕ್ಕಳು ಊಟ ಮಾಡ್ತಾ ಇರುವಾಗ ಅವರನ್ನ ಊಟದ ಮಧ್ಯದಿಂದ ಏನಾದ್ರೂ ಕೆಲಸಕ್ಕೆ ಎಬ್ಬಿಸ್ಬಿಡ್ತಾರೆ. ಹಾಗೆ ಮಾಡಬೇಡಿ. ಇದು ಲಕ್ಷ್ಮಿಗೆ ಅಪಮಾನ ಮಾಡಿದ ಲೆಕ್ಕ. ಹಾಗಾಗಿ ನಿಮಗೂ ದೋಷ ಅಂಟ್ಕೊಳ್ಳುತ್ತೆ.